Hi friends, Kitchen Queen Geeta ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತು ನೋಡ್ರಿ, ನಾನು ನಿಮಗೊಂದು ಸ್ವೀಟ್ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ ರೀ ಫ್ರೆಂಡ್ಸ್. ಯಾವ ರೆಸಿಪಿ ಅಂತ ಯೋಚನೆ ಮಾಡಕತ್ತಿರ್ಬೇಕಲ್ರಿ, Sitafal Kheer ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ್. ತುಂಬ ಚೆನ್ನಾಗಿರ್ತೈತೆ ರೀ ಖೀರು. ಇದನ್ನು ನೀವು ಪೂರಿ ಚಪಾತಿ ಜೊತೆ ತಿನ್ಬೋದು ರೀ ಫ್ರೆಂಡ್ಸ್. ಬನ್ನಿರಿ, ಹೆಂಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಒಂದು ದೊಡ್ಡದು Sitafal ತೊಗೊಂಡೇನಿ ನೋಡ್ರಿ. ಈಗಂತೂ Sitafal ಮಾರ್ಕೆಟ್ದಾಗ ಭಾಳಷ್ಟು ಬರಾಕತ್ತಾವ್ರಿ. ನೀವು ನಿಮ್ಮ ಮನ್ಯಾಗ ಒಂದು ಸತಿ ಈ ಖೀರು ಮಾಡ್ಕೊಂಡು ತಿನ್ನಿರಿ. ಹಣ್ಣಾಗಿರ್ಬೇಕು ರೀ ಫ್ರೆಂಡ್ಸ್ ಇದು. ಸೀತಾಫಲ್ನ ಈ ರೀತಿ ಕಟ್ ಮಾಡಿಕೊಡ್ರಿ. ಕೈಯಿಂದ ಹಿಂಗೆ ಮಾಡಿದ್ರೆ ಸಾಕ್ರಿ, ಉಸ್ತೈತಿ ನೋಡಿರಿ. ಈ ರೀತಿ ಹಣ್ಣಾಗಿರ್ಬೇಕು ರೀ. ಭಾಳ ಟುಳು ಟುಳುನೂ ಆಗಬಾರ್ದು, ಮೀಡಿಯಮ್ ಹಣ್ಣಾಗಿರ್ಬೇಕು ರೀ. ಈಗ ಇಂಥದ್ದೊಂದು ಜಾಳಿಗೆ ತೊಗೋಬೇಕ್ರಿ. ಅದಕ್ಕೆ ಈ ಸೀತಾಫಲ ಎಲ್ಲ ಹಾಕ್ಕೋಬೇಕು ನೋಡಿರಿ. ಕೆಳಗಡೆ ಒಂದು ಬೌಲ್ ಇಟ್ಟು ಅದ್ರ ಮ್ಯಾಗ ಜಾಳಿಗೆ ಇಟ್ಕೊಂಡೇನಿ ರೀ ಫ್ರೆಂಡ್ಸ್ ನಾನು. ಚೆನ್ನಾಗಿ ಸೀತಾಫಲ ಎಲ್ಲ ತಕ್ಕೋಬೇಕ್ರಿ. ನೋಡಿರಿ, ಈ ರೀತಿ ಎಲ್ಲ Sitafal ತಕ್ಕೋಬೇಕು ನೋಡಿರಿ. ಈಗ ಇದನ್ನ ಒಂದು ಚಮಚಿಂದ ಈ ರೀತಿ ಮಾಡಿಕೊಡ್ರಿ ಫ್ರೆಂಡ್ಸ್. ಅಂದ್ರೆ ಬೀಜ ಎಲ್ಲ ಹೊರಗಡೆ ಬರ್ತಾವ್ರಿ ನೋಡಿರಿ. ಹಿಂಗೆ ಒಂದು ಸ್ಪೂನ್ದಿಂದ ಈ ರೀತಿ ಪ್ರೆಸ್ ಮಾಡಿದ್ರೆ ಸಾಕ್ರಿ, ಎಲ್ಲ ಬೀಜಗಳು ಹೊರಗಡೆ ಬರ್ತಾವೆ ನೋಡಿರಿ. ಹಿಂಗೆ ಎಲ್ಲ ಸೀತಾಫಲನ ಬೀಜಗಳನ್ನ ಹೊರಗೆ ಹಾಕ್ಬೇಕು ರೀ ಫ್ರೆಂಡ್ಸ್. ನೋಡಿರಿ, ಈ ರೀತಿ ಸ್ಮ್ಯಾಶ್ ಮಾಡಿರಿ ನೀವು, ಎಲ್ಲ ಬೀಜಗಳು ತಾನಾಗೆ ಹೊರಗೆ ಬರ್ತಾವೆ ರೀ. ಈ ಪಲ್ಪ್ನು ಈ ರೀತಿ ಸ್ಮ್ಯಾಶ್ ಮಾಡಿ ತಕ್ಕೊಡ್ರಿ ಫ್ರೆಂಡ್ಸ್. ಅಂದ್ರೆ ಸಾಫ್ಟಾಗಿ ಪಲ್ಪು ತುಂಬ ಚೆನ್ನಾಗಿ ಬರ್ತೈತೆ ರೀ.
ನೋಡಿರಿ, ಹಿಂಗೆ ಚಮಚಿಲೆ ಪ್ರೆಸ್ ಮಾಡಿರಿ ನೀವು, ತಾನ ಎಲ್ಲ ಪಲ್ಪು ಕೆಳಗಡೆ ಬೀಳ್ತೈತೆ ರೀ. ನೋಡಿರಿ ಎಷ್ಟು ಚೆನ್ನಾಗಿ ಬಿದ್ದೈತಲ್ರಿ. ಈಗ ಇದನ್ನು ಜಾಳಿಗೆಗೆ ಹತ್ತಿದ್ದೆಲ್ಲ ಒಂದು ಸ್ಪೂನ್ಲೆ ತಕ್ಕೊಂಡ್ರಿ ಫ್ರೆಂಡ್ಸ್. ನೋಡಿರಿ, ಒಂದು ಸೀತಾಫಲಕ್ಕೆ ಇಷ್ಟೊಂದು ಪಲ್ಪ್ ಬಂತು ರೀ ನಂಗೆ. Sitafal ದೊಡ್ಡದಿತ್ತು ರೀ, ಅದಕ್ಕೆ ಇಷ್ಟೊಂದು ಜ್ಯೂಸ್ ಬಂದೈತೆ ನೋಡಿರಿ. ಈಗ ಇದನ್ನು ಖೀರು ಮಾಡೋಣ ಬನ್ನಿರಿ ಫ್ರೆಂಡ್ಸ್. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡೇನು ನೋಡಿರಿ. ಅದಕ್ಕೆ ನಾವು ಒಂದು ಗ್ಲಾಸ್ ಹಾಲು ಹಾಕ್ಕೊಂಡೇನಿ ರೀ. ನೀವು ಜಾಸ್ತಿ ಕ್ವಾಂಟಿಟಿ ಮಾಡೋರಿದ್ರೆ ಹಾಲನ್ನು ಜಾಸ್ತಿ ತೊಗೋಬೇಕ್ರಿ ಮತ್ತು ಸೀತಾಫಲನೂ ಜಾಸ್ತಿ ತೊಗೋಬೇಕ್ರಿ. ನಾವು ಒಂದೇ sitafal ತೊಗೊಳೋದ್ರಿಂದ ಅದಕ್ಕೆ ಒಂದು ಗ್ಲಾಸ್ ಹಾಲು ಹಾಕ್ಕೊಂಡೇನು ನೋಡಿರಿ. ಈ ಹಾಲೆಲ್ಲ ಚೆನ್ನಾಗಿ ಕುದಿಬೇಕ್ರಿ ಫ್ರೆಂಡ್ಸ್. ಕುದ್ದು ಕುದ್ದು ಗಟ್ಟಿ ಆಗಬೇಕು, ಅಲ್ಲಿವರೆಗೂ ಕುದಿಸ್ಕೊಡ್ರಿ. ಚೆನ್ನಾಗಿ ಕುದಿಬೇಕು ನೋಡಿರಿ. ನಮ್ಮ Kitchen Queen Geeta ಚಾನಲ್ದಾಗ ಅನೇಕ ರೀತಿ ಸ್ವೀಟ್ ರೆಸಿಪಿಗಳದಾವೆ ರೀ ಫ್ರೆಂಡ್ಸ್. ಫೆಸ್ಟಿವಲ್ ರೆಸಿಪಿಗಳದಾವು, ಸ್ವೀಟ್ ರೆಸಿಪಿಗಳದಾವು, ಮತ್ತು ನಮ್ಮ ಉತ್ತರ ಕರ್ನಾಟಕದ ಸಾಕಷ್ಟು ರೆಸಿಪಿಗಳದಾವೆ ರೀ. ಒಂದು ಸಲ Kitchen Queen Geeta ಚಾನಲ್ನ ಚೆಕ್ ಮಾಡಿರಿ. ನಿಮಗಿಷ್ಟ ಆದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡ್ರಿ ಫ್ರೆಂಡ್ಸ್. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವ ಅಡುಗೆಗಳ ನೋಟಿಫಿಕೇಷನ್ ನಿಮಗೆ ಮೊದಲಿಗೆ ಬರ್ತೈತೆ ರೀ. ನೀವು ಮೊದಲ ನೋಡ್ಕೋಬೋದು ನೋಡಿರಿ ನನ್ನ ವಿಡಿಯೋನ. ಈ ರೀತಿ ಹಾಲೆಲ್ಲ ಚೆನ್ನಾಗಿ ಕುದಿಸ್ಕೋಬೇಕ್ರಿ, ಗಟ್ಟಿ ಆಗ್ಬೇಕ್ರಿ ಹಾಲು, ಅಲ್ಲಿವರೆಗೂ ಕುದಿಸ್ಬೇಕು ನೋಡಿರಿ. ಇದಕ್ಕೆ ಕೇಸರಿ ಇದ್ರೆ ಸ್ವಲ್ಪ ಕೇಸರಿನ ಹಾಕ್ಕೊಡ್ರಿ ಫ್ರೆಂಡ್ಸ್. ನೋಡಿರಿ ನಮ್ಮ ಹಾಲೆಲ್ಲ ಎಷ್ಟು ಗಟ್ಟಿ ಆಯ್ತಲ್ರಿ. ಈಗ ನಿಮ್ಗೆ ಸ್ವಲ್ಪ sugar ಬೇಕಂದ್ರೆ ಒಂದೆರಡು ಸ್ಪೂನ sugar ಹಾಕ್ಕೋಬೋದು ರೀ. ಇಲ್ಲ ನಮಗೆ sugar ಬೇಡ, ಹಣ್ಣಲ್ಲಿರೋ ಸ್ವೀಟ್ ಅಷ್ಟೇ ಸಾಕು ಅಂದ್ರೆ ನೀವು ಬಿಡ್ಬೋದು ರೀ. ನಾವು ಒಂದು ದೀಡ್ ಚಮಚ sugar ಹಾಕ್ಕೊಂಡೇನು ನೋಡಿರಿ. ನೀವು ಬ್ಯಾಡ ಅಂದ್ರೆ ಸ್ಕಿಪ್ನು ಮಾಡ್ಕೋಬೋದು ರೀ. ಈಗ sitafal ಪಲ್ಪ್ನ ಇದಕ್ಕೆ ಹಾಕ್ಕೋಬೇಕು ನೋಡಿರಿ.
ತುಂಬ ಅಂದರೆ ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್ ಇದು. ನಾನು ಮೊದಲೇ ಸಲ ಈ ಖೀರು ಮಾಡಿದ್ದು, ಭಾಳ ರುಚಿಕರವಾಗಿತ್ತು. ಪೂರಿ ಚಪಾತಿಗಂತೂ ತುಂಬ ಚೆನ್ನಾಗಿರ್ತೈತೆ ನೋಡಿರಿ. ನೀವು ಒಂದು ಸಲ ನಿಮ್ಮ ಮನ್ಯಾಗ ಟ್ರೈ ಮಾಡಿರಿ. ಹೇಗೆ ಬಂತು ಅಂತ ನನಗೆ ಕಮೆಂಟ್ ಹಾಕಿರಿ ಫ್ರೆಂಡ್ಸ್. ಕಮೆಂಟ್ ಹಾಕೋದು ಮಾತ್ರ ಮರಿಬೇಡ್ರಿ. ಸ್ವಲ್ಪ ಉಳ್ಕೊಂಡಿದ್ರೆ ಅದಕ್ಕೆ ಸ್ವಲ್ಪ ಹಾಲು ಹಾಕಿಬಿಟ್ಟು ಅದನ್ನು ಹಾಕ್ಕೊಂಡೆ ನೋಡಿರಿ ನಾನು. ಇನ್ನು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕ್ರಿ ಫ್ರೆಂಡ್ಸ್. ಕೈ ಬಿಡಬೇಡ್ರಿ, ಕೈ ಬಿಡದೆ ಚೆನ್ನಾಗಿ ಕುದಿಸ್ಕೊಡ್ರಿ. ನಿಮಗೆ ಎಷ್ಟು ಗಟ್ಟಿ ಬೇಕಲ್ರಿ ಅಲ್ಲಿವರೆಗೂ ಕುದಿಸ್ಕೊಡ್ರಿ ಫ್ರೆಂಡ್ಸ್. ಹಂಗೆ ತಿನ್ನೋಕ್ಕಾದ್ರೆ ಸ್ವಲ್ಪ ತಿಳು ಮಾಡಿಕೊಡ್ರಿ. ನೀವು ಪೂರಿ ಚಪಾತಿ ಜೊತೆ ತಿನ್ನೋದಾದ್ರೆ ಸ್ವಲ್ಪ ಗಟ್ಟಿ ಮಾಡಿಕೊಡ್ರಿ. ಇದಕ್ಕೆ ಸ್ವಲ್ಪ ಡ್ರೈಫ್ರೂಟ್ಸ್ ಕಟ್ ಮಾಡಿ ಹಾಕ್ಕೊಡ್ರಿ. ನಾನಿಲ್ಲೇ ಕಾಜು ಬಾದಾಮ ಸಣ್ಣ ಕಟ್ ಮಾಡಿ ಹಾಕ್ಕೊಂಡೇನಿ ನೋಡಿರಿ ಫ್ರೆಂಡ್ಸ್. ನಿಮಗಿನ್ನೂ ಯಾವ್ದ್ಯಾವ್ದು ಡ್ರೈಫ್ರೂಟ್ಸ್ ಇಷ್ಟನೋ ಅದನ್ನು ಹಾಕ್ಕೋಬೋದು ರೀ. ಗ್ಯಾಸ್ನ ಹೈ ಫ್ಲೇಮ್ನಾಗ ಇಡಬೇಡ್ರಿ, ಮೀಡಿಯಮ್ ಫ್ಲೇಮ್ನಾಗ ಇಟ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಬೇಕ್ರಿ. ಇನ್ನು ಯಾವುದಾದ್ರೂ ನಮ್ಮ ಉತ್ತರ ಕರ್ನಾಟಕದ ರೆಸಿಪಿ ಬೇಕಂದ್ರೂ ಕಮೆಂಟ್ ಹಾಕಿರಿ ಫ್ರೆಂಡ್ಸ್, ನಾನು ಮಾಡಿ ತೋರಿಸ್ತೀನಿ ರೀ. ಸ್ವಲ್ಪ ಟೈಮ್ದಾಗ ಹೆಂಗೆ ಮಾಡೋದು ಅಂತ ಮಾಡಿ ತೋರಿಸ್ತೀನಿ ರೀ. ಕಮೆಂಟ್ ಒಂದು ಹಾಕಿರಿ ನೀವು ಸಾಕು. ಮತ್ತು ವಿಡಿಯೋ ನೋಡ್ಬೇಕಾದ್ರೆ ಆ್ಯಡ್ಸ್ ಅದು ಸ್ಕಿಪ್ ಮಾಡಬೇಡ್ರಿ ಫ್ರೆಂಡ್ಸ್. ಸ್ಕಿಪ್ ಮಾಡ್ದೆ ನೋಡಿರಿ, ನಮಗೆ ಸ್ವಲ್ಪ ಹೆಲ್ಪ್ ಆಗ್ತೈತೆ ನೋಡಿರಿ. ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ ಫ್ರೆಂಡ್ಸ್, ಪ್ಲೀಸ್ ಲೈಕ್ ಮಾಡಿರಿ ಎಲ್ಲರೂ. ಅದಕ್ಕೆ ಒಂದು ಚಿಟಿಕಿ ಏಲಕ್ಕಿ ಪೌಡ್ರ್ ಹಾಕ್ಕೊಂಡೆ ನೋಡಿರಿ ನಾನು. ಸುಮ್ಮ ಫ್ಲೇವರ್ಗೋಸ್ಕರ ಅಂತ ಏಲಕ್ಕಿ ಪೌಡ್ರ್ ಹಾಕೋದ್ರಿ ಫ್ರೆಂಡ್ಸ್. ಇನ್ನೇನು ನಮ್ಮ ಖೀರು ರೆಡಿ ಆಗ್ತಾಯಿದೆ ರೀ. ಈ ರೀತಿ ಚೆನ್ನಾಗಿ ಕುದಿಬೇಕು ನೋಡಿರಿ. ನೋಡಿರಿ ಎಷ್ಟು ಗಟ್ಟಿಯಾಗೈತೆ ಅಲ್ರಿ. ಇನ್ನೇನು ಆತ್ರಿ, ರೆಡಿ ಆಯಿತು. ಇನ್ನೊಂದು ಒಂದೆರಡು ನಿಮಿಷ ಕುದಿಸಿದ್ರೆ ಸಾಕ್ರಿ. ಅದು ಹೇಳಿದ್ನಲ್ರಿ ನಿಮಗೆ ಮೊದಲೇ, ನಿಮಗೆ ಎಷ್ಟು ಗಟ್ಟಿ ಬೇಕಲ್ಲ ಅದನ್ನು ನೋಡ್ಕೊಂಡು ಕುದಿಸ್ಕೊಡ್ರಿ. ನಾ ಸ್ವಲ್ಪ ಪೂರಿ ಜೊತೆ ತಿನ್ನೋಕೆ ಮಾಡಿದೆ ಅಂದ್ಕೂಡಲೇ ಸ್ವಲ್ಪ ಗಟ್ಟಿನೇ ಮಾಡ್ಕೊಂಡಿದ್ದೆ ರೀ ಫ್ರೆಂಡ್ಸ್. ಈಗ ರೆಡಿ ಆಯ್ತು ರೀ. ಗ್ಯಾಸ್ ಆಫ್ ಮಾಡೇನಿ ರೀ. ಒಂದು ಬೌಲಿಗೆ ಹಾಕ್ಕೊಂಡು ಬನ್ನಿರಿ ಇದನ್ನು. ನೋಡಿರಿ ಎಷ್ಟು ಗಟ್ಟಿ ಮಾಡ್ಕೊಂಡೇನಿ ರೀ ನಾನು. ನೀವು ಹಂಗೆ ತಿಂತೀನಂದ್ರೆ ತಿಳುವಂಗೆ ಮಾಡ್ಕೊಬೋದು ರೀ. ನೋಡಿರಿ ಎಷ್ಟು ಚಂದ ಕಾಣಕ್ತೈತಲ್ರಿ ನಮ್ಮ Sitafal Kheer.
ತಿನ್ನಕ್ಕೆ ರುಚಿನೂ ಹಾಗೆ ಐತ್ರಿ ಫ್ರೆಂಡ್ಸ್. ತುಂಬ ಅಂದರೆ ತುಂಬ Sitafal ಫ್ಲೇವರ್ ಅಂತೂ ಇಟ್ಟು ಚಂದ ಬರಾಕತ್ತೈತ್ರಿ ಖೀರೊಳಗೆ. ಭಾಳ ರುಚಿಯಾಗಿತ್ತು ನೋಡಿರಿ. ಒಂದು ಸಲ ಮಾಡಿಕೊಡ್ರಿ, ಎಲ್ಲರೂ ಏನಂದರು ಅಂತ ನನಗೆ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಕಮೆಂಟ್ ಹಾಕೋದು ಮಾತ್ರ ಮರಿಬೇಡ್ರಿ. ಚಿಕ್ಕವರಿಂದ ದೊಡ್ಡೋರವರೆಗೂ ಇದನ್ನು ಇಷ್ಟಪಡ್ತಾರೆ ನೋಡಿರಿ. ಸ್ವೀಟ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳ್ರಿ? ಮಕ್ಕಳಿಗೂ ಇಷ್ಟ, ದೊಡ್ಡವ್ರಿಗೂ ಇಷ್ಟ, ವಯಸ್ಸಾದವ್ರಿಗೂ ಇಷ್ಟ, ಎಲ್ಲರಿಗೂ ಇಷ್ಟ ನೋಡಿರಿ. ಈಗ ಇದ್ರ ಮ್ಯಾಗ ಇನ್ನೊಂದು ಸ್ವಲ್ಪ ಡ್ರೈಫ್ರೂಟ್ಸ್ ಹಾಕಿದ್ರೆ ನಮ್ಮ Sitafal Kheer ರೆಡಿ ಆಯ್ತು ನೋಡಿರಿ ಫ್ರೆಂಡ್ಸ್. ನಾನು ಕಾಜು ಬಾದಾಮ್ ಹಾಕ್ಕೊಂಡೇನಿ ರೀ ಫ್ರೆಂಡ್ಸ್. ನಿಮಗೆ ಯಾವ ಬೇಕಾ ಡ್ರೈ ಫ್ರೂಟ್ಸ್ನ ನೀವು ಹಾಕ್ಕೊಡ್ರಿ. ಒಂದು 10-10 ನಿಮಿಷದಾಗ ರೆಡಿ ಆಯ್ತಲ್ರಿ Sitafal Kheer ರೆಡಿ ಆಯ್ತು ನೋಡಿರಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ರೀ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರೆಸಿಪಿ ಒಂದಿಗೆ ಸಿಗ್ತೀನಿ ರೀ. ಬಾಯ್.